ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸೋದ್ರಿಂದ ಭಕ್ತರು ತೊಂದರೆಗಳಿಂದ ಮುಕ್ತರಾಗ್ತಾರೆ. ಆಂಜನೇಯ ಸ್ವಾಮಿಯ ಸ್ಮರಣೆಯ ಮಹತ್ವ. ಧರ್ಮ ಗ್ರಂಥಗಳ ಪ್ರಕಾರ ಮಂಗಳವಾರದಂದು ಹನುಮಂತನನ್ನು ಪೂಜಿಸುವುದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಏಕೆಂದರೆ ಹನುಮಂತನನ್ನು ಮಂಗಳದ ದೇವರು ಎಂದು ಪರಿಗಣಿಸಲಾಗುತ್ತೆ. ಮಂಗಳವಾರದಂದು ಆತನನ್ನು ಪೂಜಿಸೋದ್ರಿಂದ ಭಕ್ತರು ತೊಂದರೆಗಳಿಂದ ಮುಕ್ತಿ, ಶಕ್ತಿ ಮತ್ತು ಧೈರ್ಯವನ್ನು ಪಡೆಯುತ್ತಾರೆ. ಅವನನ್ನು ಪೂಜಿಸೋದ್ರಿಂದ ಒಬ್ಬ ವ್ಯಕ್ತಿಯು ಮಂಗಳಕರ ಫಲಿತಾಂಶಗಳನ್ನು ಪಡೆಯುತ್ತಾನೆ, ಭಕ್ತಿ ಮತ್ತು ನಿಸ್ವಾರ್ಥ ಕೆಲಸಕ್ಕಾಗಿ ಸ್ಫೂರ್ತಿ ಪಡೆಯುತ್ತಾನೆ. ಆಂಜನೇಯನನ್ನು ಪೂಜಿಸಲು ಆತನ ಫೋಟೋ ಅಥವಾ ವಿಗ್ರಹದ ಅವಶ್ಯಕತೆ ಇರುತ್ತದೆ. ಆಂಜನೇಯ ಸ್ವಾಮಿಯ ಫೋಟೋ ಇಟ್ಟುಕೊಳ್ಳುವುದರ ಪ್ರಯೋಜನ: ನಿಮ್ಮ ಮನೆಯಲ್ಲಿ ಹನುಮಂತನ ಚಿತ್ರವನ್ನು ಇಡೋದ್ರಿಂದ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ. ಹನುಮಂತನ ಚಿತ್ರವನ್ನು ನೋಡುವ ಮೂಲಕ ಧ್ಯಾನ ಮಾಡುವುದರಿಂದ ಮನಸ್ಸಿನ ಶಾಂತಿ ಮತ್ತು ಆತ್ಮದ ಶಕ್ತಿ ಹೆಚ್ಚಾಗುತ್ತದೆ. ಆತ್ಮವಿಶ್ವಾಸದ ಕೊರತೆ ಇದ್ದರೆ ಆ ಸಮಯದಲ್ಲಿ ಹನುಮಂತನು ತನ್ನ ಒಂದು ಕೈಯಲ್ಲಿ ಪರ್ವತವನ್ನು ಹಿಡಿದಿರುವ ಚಿತ್ರವನ್ನು ಮನೆಯಲ್ಲಿ ಇರಿಸಿದರೆ ಲಾಭವಾಗುತ್ತದೆ. ಜೀವನದಲ್ಲಿ ಉತ್ಸಾಹ, ಯಶಸ್ಸು ಮತ್ತು ಅಂದುಕೊಂಡಿದ್ದನ್ನು ಪಡೆಯಲು ನೀವು ಆಂಜನೇಯ ಸ್ವಾಮಿಯು ಆಕಾಶದಲ್ಲಿ ಹಾರುವ ಚಿತ್ರವನ್ನು ಹಾಕಬೇಕು. ಪಂಚಮುಖಿ ಹನುಮಂತನ ಫೋಟೋ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಕುಳಿತುಕೊಳ್ಳುವ ಭಂಗಿಯಲ್ಲಿರುವ ಹನುಮಂತನ ಕೆಂಪು ಬಣ್ಣದ ಚಿತ್ರವನ್ನು ಇಡೋದ್ರಿಂದ ದಕ್ಷಿಣ ದಿಕ್ಕಿನಿಂದ ಬರುವ ನಕಾರಾತ್ಮಕ ಶಕ್ತಿ ಮತ್ತೆ ದುಷ್ಟಶಕ್ತಿಗಳು ದೂರ ಆಗುತ್ತೆ. ಮತ್ತೆ ಕ್ರಮೇಣ ಮನೆಯಲ್ಲಿ ಸಂತೋಷ ಮತ್ತೆ ಶಾಂತಿ ಬರಲು ಪ್ರಾರಂಭಿಸುತ್ತೆ. ಮನೆಯ ಮುಖ್ಯ ದ್ವಾರದಲ್ಲಿ ಪಂಚಮುಖಿ ಹನುಮಂತನ ಪ್ರತಿಮೆಯನ್ನು ಸ್ಥಾಪಿಸೋದ್ರಿಂದ ದುಷ್ಟಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡೋದಿಲ್ಲ. ಈ ರೀತಿ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡೋದ್ರಿಂದ ಭಕ್ತರು ತೊಂದರೆಗಳಿಂದ ಮುಕ್ತರಾಗ್ತಾರೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಬಜರಂಗ ಬಲಿ.